Hello, welcome back to Fi Times. ಇವತ್ತು ನಾನು ಬಂದಿದ್ದೀನಿ ವೆಸ್ಟ್ ಕಾರ್ ಶೋರೂಮ್. ಇದು ಶೋರೂಮ್ ಬಂದ್ಬಿಟ್ಟು Ashokapuram railway workshop after MIT college opposite HD Kote Road, Mysore. ಇಲ್ಲಿ ಸುಮಾರು ನಿಮ್ಗೆ 50ರಿಂದ 70 ವೆಹಿಕಲ್ಸ್ ಇದೆ. ಎಲ್ಲಾ ತರ ವೆಹಿಕಲ್ಸ್ ಸಿಗುತ್ತೆ. ಮೈಲೇಜ್ ವೆಹಿಕಲ್, ಲೋ ಬಜೆಟ್ದು, ಲೋ ಮಾಡೆಲ್ದು, low driven, ಎಲ್ಲಾ ತರ ವೆಹಿಕಲ್ಸ್ ಸಿಗುತ್ತೆ. ಒಳಗಡೆ ಹೋಗಿ ನಮ್ಮ ಜೊತೆಗೆ ಪ್ರಸಾದ್ ಸರ್ ಜಾಯ್ನ್ ಆಗ್ತಾರ, ಅವ್ರಿಗೆ ಮಾತಾಡೋಣ ಏನೇನ್ ಶೋರೂಮ್ ನಲ್ಲಿ ಬೆನಿಫಿಟ್ ಇದೆ, ಏನ್ ಮಾಡೆಲ್ ನಿಂದ ಇದೆ, ಪ್ಲಸ್ ಏನ್ ಬಜೆಟ್ ನಲ್ಲಿ ಸಿಗುತ್ತೆ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ವೆಸ್ಟ್ ಕಾರ್ಸ್ಗೆ ಬಂದಿದ್ವಿ ಇವತ್ತು. ಒಳಗಡೆ ಹೋಗಿ ನಮ್ಮ ಜೊತೆಗೆ ಪ್ರಸಾದ್ ಸರ್ ಜಾಯ್ನ್ ಆಗ್ತಾರ, ಕೇಳೋಣ ಅವ್ರಿಗೆ ಏನೇನ್ ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್. ಚೆನ್ನಾಗಿದ್ದೀವಿ ಸರ್, ನೀವು?
ಚೆನ್ನಾಗಿದ್ದೀನಿ ಸರ್. ಸರ್ ಈಗ ಆಲ್ಮೋಸ್ಟ್ 3 to 4 months ಆಗಿದೆ ನಿಮ್ಮ ಶೋರೂಮ್ ಹತ್ರ ಬಂದು, ಮತ್ತೆ ಈಗ ಹೊಸ ಸ್ಟಾಕ್ ಎಲ್ಲ ಬಂದಿದೆ ನಿಮ್ಮ ಹತ್ರ. ಈಗ ನಿಮ್ಮ ಶೋರೂಮ್ ನೇಮ್ ಪ್ಲಸ್ ನಿಮ್ಮ ಲೊಕೇಶನ್ ಪ್ಲಸ್ ಏನೇನ್ ಮಾಡಲ್ಸ್ ವೆಹಿಕಲ್ಸ್ ಇದೆ, ಎಷ್ಟು ಸ್ಟಾಕ್ ಇದೆ ಒಂಚೂರು ನಮ್ಮ ವ್ಯೂವರ್ಸ್ಗೆ ಹೇಳಿ sir.
Sir, HD Kote road, West Cars ಅಂದ್ಬಿಟ್ಟು 23 ಇಯರ್ಸ್ ಇಂದ ಐತೆ.
Okay ಓಕೆ,
ಈಗ ಇಲ್ಲಿ ಸ್ಟಾರ್ಟ್ ಆಗಿ 4 ಇಯರ್ ಆಯ್ತು.
23 ಇಯರ್ಸ್ ನಿಂದ ಈ ಶೋರೂಮ್ ಸ್ಟಾರ್ಟ್ ಆಗಿ 4 ಇಯರ್ಸ್.
4 ಇಯರ್ ಆಗೈತೆ.
ಟೋಟಲ್ ಎಷ್ಟು ಸ್ಟಾಕ್ ಇದೆ ಸರ್ ಇದು?
70+ ಐತೆ ಸರ್.
70+ ಸ್ಟಾಕ್ ಇದೆ. ಇದು ರೋಡ್ ಹೆಸರು ಏನು ಸರ್ ಇದು?
HD Kote road sir,
HD Kote Road after NIT college ಅಲ್ಲ?
NIT college, railway workshop.
Okay, first ನಮ್ಗೆ ಲೋ ಬಜೆಟ್ದು ವೆಹಿಕಲ್ಸ್ ರಿವ್ಯೂ ಕೊಡಿ ಸರ್. ಏನಿದೆ, ಏನು ಬಜೆಟ್ನಿಂದ ಇದೆ ಸರ್ ಇದು? Zen K09 registration,
Mysuru ಗಾಡಿ ಸರ್, 2006, second owner ಆಗೈತೆ.
okay, ಸೆಕೆಂಡ್ ಓನರ್ ಆಗಿದೆ, ಎಲ್ಲ ಮಾಡಿಫೈ ಆಗಿದೆ ಆಲ್ರೆಡಿ ಗಾಡಿ.
ಮಾಡಿಫೈ ಎಲ್ಲ ಆಗೈತೆ ಸರ್.
ಓಕೆ, ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ.
ಥರ್ಡ್ ಓನರ್ ಆಗ್ತೀರಾ. 1,65,000 ಹೇಳ್ತಾರೆ.
1,65,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಎಷ್ಟು ರನ್ ಆಗಿದೆ Sir ಇದು?
Lightly negotiable sir. ಸರ್,
ಎಷ್ಟು ರನ್ ಆಗಿದೆ?
ರನ್ ಎಷ್ಟಾಗಿದೆ?
ಎಷ್ಟು ರನ್ ಆಗಿದೆ ಸರ್ ಇದು?
1 ಲ್ಯಾಕ್ ರನ್ನಿಂಗ್ ಆಗಿದೆ ಸರ್.
1 ಲ್ಯಾಕ್ ರನ್ ಆಗಿದೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ, ಕ್ಲೀನ್ ಇದೆ, ಏನಿಲ್ಲ, ಜಸ್ಟ್ ನೀವು ತಗೋದು ಓಡಿಸೋದು ಅಷ್ಟೇ. ಫುಲ್ ಮಾಡಿಫೈ ವೆಹಿಕಲ್ಸ್ ಇದೆ. Okay, next Alto K09 registration model sir ಇದು?
sir, ಇದು ಮೈಸೂರು ಗಾಡಿ ಸರ್.
ಇದು ಮೈಸೂರು ಗಾಡಿ. ಓಕೆ, ಫೋರ್ತ್ ಓನರ್, ನೀವು ತಗೊಂಡ್ರೆ ಫಿಫ್ತ್ ಓನರ್ ಆಗ್ತೀರಾ.
ಫೋರ್ತ್ ಓನರ್ ಆಗೈತೆ.
ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಏನ್ ಬಜೆಟ್ ಸರ್ ಇದು?
ಸರ್, ಇದು 1,60,000 ಹೇಳ್ತಾರೆ.
ಇದು 1,60,000 ಪ್ರೈಸ್ ಕೋಟ್ ಮಾಡಿದ್ದಾರೆ.
ಲೈಟ್ಲಿ ನೆಗೋಷಿಯಬಲ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, 70 to 80% tyre ಇದೆ, ಹೊಸ ಟೈರ್.
ಇದು ನಿಮ್ಗೆ 1,60,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಫೋರ್ತ್ ಓನರ್, ನೀವು ತಗೊಂಡ್ರೆ ಫಿಫ್ತ್ ಓನರ್ ಆಗ್ತೀರಾ. ಇನ್ನೊಂದು ವೈಟ್ ಕಲರ್ ಅಲ್ಟೋ ಇದೆ, K 53 registration. ಏನ್ ಮಾಡಲ್ ಸರ್?
ಸರ್, ಇದು Alto K10, 2014, second owner ಆಗೈತೆ.
K10, 2014, second owner.
Second owner ಆಗೈತೆ.
ಓಕೆ.
ಇದು 3,10,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಇದು 80,000 ಡ್ರಿವನ್ ಆಗೈತೆ.
80,000 ರನ್ ಆಗಿದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ವೈಟ್ ಕಲರ್ K10 Alto ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಬೆಸ್ಟ್ ಕಾರ್ಸ್ಗೆ ಬನ್ನಿ. Near Mananthavady Road, HD Kote Road, after Ashokapuram. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನ್ ಸರ್ ಪ್ರೈಸ್ ಏನ್ ಹೇಳಿದಿರಾ ಸರ್ ಇದು?
ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
10,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Okay, next.
Sir, ಇದು Kwid automatic, 2016, single owner.
Automatic ಏನಾನ ಪ್ಲಾನ್ ಮಾಡ್ತಾ ಇದ್ರೆ 2016 single owner. ನೋಡ್ತಾ ಇರ್ಬೋದು, ಕ್ವಿಡ್ ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಇದನ್ನ grey colour, K 04 registration. Owner sir ಇದು?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ.
61,000 ಓಡೈತೆ.
61,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್, ವೆಲ್ ಕ್ಲೀನ್ ಇದೆ ಗಾಡಿ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಫಸ್ಟ್ ಓನರ್ ಅಲ್ಲ ಸರ್ ಇದು?
ಹಾಂ, single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, 3,40,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
3,40,000. ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬಂದು ಮಾತಾಡಬೇಕು. ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ವೆಸ್ಟ್ ಕಾರ್ಸ್ಗೆ ಬನ್ನಿ. Okay, next K 51 registration WagonR. ಏನ್ ಮಾಡಲ್ ಸರ್ ಇದು?
ಸರ್, ಇದು 2015.
2015.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ. 50 to 60% tyre ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ನೋಡ್ತಾ ಇರ್ಬೋದು ಔಟ್ಲುಕ್. ಗ್ರೇ ಕಲರ್ ನಲ್ಲಿ ವ್ಯಾಗ್ನಾರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ VXI, 2015, single owner, good condition ಅಲ್ಲಿ ಇದೆ.
15, single owner.
ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನ್ sir features?
Sir, ಇದು ಮಾಮೂಲಿ power window, power steering.
Okay. Power steering system in built ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ.
ಹಾಂ, ಏನ್ ಅವರು ಕಂಪ್ನಿಯಿಂದ ಏನು ಬಂದೈತೆ ಅದೇ ಮೇಂಟೈನ್ ಮಾಡವ್ರೆ.
ಎಲ್ಲ ಶೋರೂಮ್ ನಲ್ಲಿ ಏನ್ ಫಿಟ್ಟಿಂಗ್ ಇತ್ತು ಎಲ್ಲ ಅದೇ ಇದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದು owner sir?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಪ್ರೈಸ್ ಏನ್ ಸರ್ ಇದು?
ಸರ್, 4,60,000 ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ
4,60,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. Next K 25 registration.
sir. 2016.
2016.
Single owner ಗಾಡಿ.
ಇದು Swift Dzire sir?
Swift Dzire sir.
Okay, single owner ಗಾಡಿ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ. 60 to 70% tyre ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನಾನ ಮೆರೂನ್ ಕಲರ್ ಏನಾನ ನೋಡ್ತಾ ಇದ್ರೆ VXI Swift Dzire ಅದನ್ನ ಅವೈಲೇಬಲ್ ಇದೆ. 2000 ಏನ್ ಮಾಡಲ್ ಸರ್ ಇದು?
2016, single owner ಗಾಡಿ.
2016 ಸಿಂಗಲ್ ಓನರ್ ಗಾಡಿ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನ್ ಸರ್ ಫೀಚರ್ಸ್?
ಸರ್, ಇದು ಮಾಮೂಲಿ ನಿಮಗೆ ಪವರ್ ವಿಂಡೋ, ಪವರ್ ಸ್ಟೇರಿಂಗು.
ಓಕೆ.
ಮಾಮೂಲಿ ಇದು ಅಷ್ಟೇ ಸರ್, ಕಂಪ್ನಿಯಿಂದ ಏನ್ ಬಂದೈತೆ ಅದೇ ಸ್ಟಾಕಲ್ಲಿ ಮೇಂಟೈನ್ ಮಾಡವ್ರೆ.
ಓಕೆ, ನೋಡ್ತಾ ಇರ್ಬೋದು, ನಾಲ್ಕು ಪವರ್ ವಿಂಡೋ ಬರುತ್ತೆ ನಿಮ್ಗೆ, ಪವರ್ ಸ್ಟೇರಿಂಗ್ ಇದೆ, ಮತ್ತೆ ಸಿಸ್ಟಮ್ ಇದೆ, ಪ್ಲಸ್ AC on ಇದೆ, ಎಲ್ಲ AC ಎಲ್ಲ ಇನ್ಫಿಲ್ಟಿ ಇದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ Swift?
Sir, 5,90,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
5,90,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೊಂದು white colour K 09 registration Swift Dzire. ಏನ್ ಮಾಡಲ್ ಸರ್ ಇದು?
ಸರ್, ಇದು 2011.
ಇದು 2011. ನೋಡ್ತಾ ಇರ್ಬೋದು. ಸ್ವಲ್ಪ ಲೋ ಬಜೆಟ್ದು ನಿಮ್ಗೆ ಸ್ವಲ್ಪ ಬಜೆಟ್ ನಲ್ಲಿ ಬೇಕು, ಕಡಿಮೆ ಮಾಡೆಲ್ ಅಂದ್ರೆ ಅದನ್ನ ಅವೈಲೇಬಲ್ ಇದೆ. ಇದು ZXI Swift Dzire, Petrol top end.
Petrol top end sir.
ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಟಾಪ್ ಎಂಡು ಸರ್ ಇದು. ನಿಮಗೆ ಇದು ಕಂಪ್ನಿಯಿಂದ ಏನು ಬಂದೈತೋ ಅದೇ ಸ್ಟಾಕಲ್ಲಿ ಮೇಂಟೈನ್ ಮಾಡವ್ರೆ.
ಓಕೆ, ಗುಡ್ ಕಂಡೀಷನ್ ಅಲ್ಲಿ ಇದೆ.
ಇದು
ಸೀಟ್ ಕವರ್ ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ಮಾಮೂಲಿ ನಾಲ್ಕು ಪವರ್ ವಿಂಡೋ ಬರುತ್ತೆ, ಸಿಸ್ಟಮ್ ಇದೆ, ಪವರ್ ಸ್ಟೇರಿಂಗ್, ಏರ್ ಬ್ಯಾಗ್ ಬರುತ್ತೆ ಸರ್ ಇದಕ್ಕೆ?
ಟೂ ಏರ್ ಬ್ಯಾಗ್ ಬರುತ್ತೆ ಸರ್.
ಟೂ ಏರ್ ಬ್ಯಾಗ್ ಇದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
4.70 sir.
4,75,70,000 price quote ಮಾಡಿದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಮಾಡಿ ಕೊಡ್ತಾರಾ. ಓಕೆ, ನೆಕ್ಸ್ಟ್ ಇನ್ನೊಂದು i10 K 53 registration ನೋಡ್ತಾ ಇರ್ಬೋದು. ಏನ್ ಮಾಡಲ್ ಸರ್ ಇದು?
ಸರ್, ಇದು 2012, single owner.
2012, Single owner ನೋಡ್ತಾ ಇರ್ಬೋದು. i10 ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸ್ಮಾಲ್ ಕಾರ್ಸ್ ಅದನ್ನ ಅವೈಲೇಬಲ್ ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು. ಸ್ಪೋರ್ಟ್ಸ್ ವೇರಿಯಂಟ್ ಇದು. ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಸರ್ 80,000 ಡ್ರಿವನ್ ಆಗೈತೆ.
80,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಶೋರೂಮ್ ಹಿಸ್ಟ್ರಿ ಇರುತ್ತೆ, ಚೆಕ್ ಮಾಡ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ sir?
ಸರ್, 3,45,000 ಹೇಳ್ತಾವ್ರೆ. ಶೋರೂಮ್ ಬಂದ್ರೆ.
3,45,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ನಿಮ್ಗೆ ಓಮ್ನಿ ವ್ಯಾನ್ ಅನ್ನ ಅವೈಲೇಬಲ್ ಇದೆ. K 50 registration. Model sir ಇದು?
Sir, 2017.
2017 model, ನೋಡ್ತಾ ಸೆಕೆಂಡ್ ಓನರ್ ಇದು.
Second owner ಆಗೈತೆ.
ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಫ್ಯಾಮಿಲಿಗೋಸ್ಕರ ಪ್ಲಸ್ ಬಿಸ್ನೆಸ್ ಪರ್ಪಸ್ಗೆ ಏನಾನ ನೋಡ್ತಾ ಇದ್ರೆ ಓಮ್ನಿ ವ್ಯಾನ್ ಅದನ್ನ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. ಸರಿ, ಸಾರಿ, ಇದು ಮಾಡೆಲ್ ಏನ್ ಹೇಳಿದ್ದೀರಾ?
ಸರ್, 2017.
2017 ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. 50 to 40% tyre ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಐತೆ.
ಓಕೆ ಓಕೆ, ಟೈರ್ ಹೊಸದು ಇದೆ, ನೋಡ್ತಾ ಇರ್ಬೋದು.
ಹೊಸದಾಗಿ ಹಾಕ್ಸೇ ಬಿಟ್ಟವ್ರೆ ಈಗ.
ಬೇಸಿಕ್ ಮಾಡೆಲ್ ಇದೆ ಇದು.
ಬರೀ 36,000 ಓಡೈತೆ ಸರ್ ಗಾಡಿ.
36,000 ರನ್ ಆಗಿದೆ.
ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಸಿಕ್ಕುತ್ತೆ.
ಶೋರೂಮ್ ಹಿಸ್ಟ್ರಿ ಬೇಕಿದ್ರೆ ನೀವು ಮಾರುತಿ ಶೋರೂಮ್ ನಲ್ಲಿ ಹೋಗಿ ಹಿಸ್ಟ್ರಿ ಚೆಕ್ ಮಾಡ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ ಇದು?
ಸರ್, 3,75,000 ಹೇಳ್ತಾವ್ರೆ.
3 ಲಕ್ಷ, 3 ಲಕ್ಷ, 3,75,000 price quote ಮಾಡಿದ್ದಾರೆ.
ಲೈಟ್ಲಿ ನೆಗೋಷಿಯಬಲ್. 75,000.
ಓಮ್ನಿ ನೋಡ್ತಾ ಇರ್ಬೋದು. ಬಿಸ್ನೆಸ್ ಪ್ಲಸ್ ಫ್ಯಾಮಿಲಿಗೋಸ್ಕರ ಒಳ್ಳೆ ಗಾಡಿ ಇದೆ, ಒಳ್ಳೆ ಮೈಲೇಜ್ ಬರುತ್ತೆ. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ವೆಸ್ಟ್ ಕಾರ್ಸ್ಗೆ ಬನ್ನಿ, HD Kote road, Mysuru. ಇದು ನೆಕ್ಸ್ಟ್ ಇನ್ನೊಂದು K 51 registration i10 ಇದು. ಓಕೆ, ಏನ್ ಮಾಡಲ್ ಸರ್ ಇದು?
ಸರ್, ಇದು 2012.
ಇದು ಬ್ಲೂ ಡ್ರೈವ್ ಅಂದ್ರೆ ಏನ್ ಸರ್ ಇದು?
ಪೆಟ್ರೋಲ್.
ಓಕೆ, ಬ್ಲೂ ಡ್ರೈವ್ ಅಂದ್ರೆ LPG plus petrol, ನಿಮ್ಗೆ ಎರಡು ಆಪ್ಷನ್ ಬರುತ್ತೆ, ನೋಡ್ತಾ ಇರ್ಬೋದು. ನೀವು LPGದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಪ್ಲಸ್ ಪೆಟ್ರೋಲ್ದು ಬೇಕಂದ್ರೆ ಅದು ಎರಡು ಆಪ್ಷನ್ಸ್ ಇದೆ ಇಲ್ಲಿ. ಇದು ಮ್ಯಾಗ್ನಾ i10 ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, 40 to 50% tyre ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್, ವೆಲ್ ಕ್ಲೀನ್ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 81,000 ಡ್ರಿವನ್ ಆಗೈತೆ.
81,000 ರನ್ ಆಗಿದೆ. ಇದರಲ್ಲಿ ಫೀಚರ್ಸ್ ನಿಮ್ಗೆ ಫೋರ್ ಪವರ್ ವಿಂಡೋಸ್ ಬರುತ್ತೆ, plus steering, power steering, power windows ಎಲ್ಲ ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಸ್ಕ್ರೀನ್ ಸಿಸ್ಟಮ್ ಇದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್?
ಸರ್, 2,80,000 ಹೇಳ್ತಾವ್ರೆ. ಸ್ವಲ್ಪ ಹೆಚ್ಚು ಕಡಿಮೆ.
ನೋಡಿ, LPG plus ಪೆಟ್ರೋಲ್ದು 7,20,80,000.
80,000 ಹೇಳ್ತಾರೆ.
Okay, 2,80,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓನರ್ ಸರ್ ಇದು?
ಥರ್ಡ್ ಓನರ್ ಆಗೈತೆ.
ಥರ್ಡ್ ಓನರ್. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ಓಕೆ, ನೆಕ್ಸ್ಟ್ ಇನ್ನೊಂದು K 06 registration i10. Model sir ಇದು?
ಸರ್, 2012, ಸಿಂಗಲ್ ಓನರ್ ಗಾಡಿ.
ಇದು 2012 ಸಿಂಗಲ್ ಓನರ್ ಗಾಡಿ ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನು ನೋಡ್ತಾ ಇರ್ಬೋದು, 90% ಟೈರ್ ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಇದರಲ್ಲಿ ನಿಮ್ಗೆ ಮಾಮೂಲಿ ಬೇಸಿಕ್ ಪವರ್ ಓಕೆ, ಇದರಲ್ಲಿ ನಿಮ್ಗೆ power windows plus power steering ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ, ವೆಲ್ ಕ್ಲೀನ್ ಇದೆ. ಇದು ನಿಮ್ಗೆ i10 sports, ಅದು i10 ನಿಮ್ಗೆ ಮ್ಯಾಗ್ನಾ LPG plus petrol, ಇದು ಬರೀ ಪೆಟ್ರೋಲ್ದು. ಓಕೆ, ನೋಡ್ತಾ ಇರ್ಬೋದು. 4 4 ಟೈರ್ 90% ಇದೆ. ಓನರ್ ಸರ್ ಇದು?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಸರ್ ಪ್ರೈಸ್ ಇದು?
ಸರ್, 3,55,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
3,55,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್?
ಆಗುತ್ತೆ ಸರ್.
ಲೋನ್ ಅನ್ನ ಆಪ್ಷನ್ ಆಗುತ್ತೆ.
ನಮ್ಮಲ್ಲೇ ಮಾಡಿಸ್ಕೊಡ್ತೀವಿ. 13 ಬ್ಯಾಂಕಿಂಗ್ ಟಾಪ್ ಅಪ್ ಐತೆ.
ಓಕೆ, ಮೂರು ಬ್ಯಾಂಕ್ ಟೈಪ್ ಇದೆ. ಫುಲ್ ನಿಮ್ಗೆ ಲೋನ್ ಅನ್ನ ಅವೈಲೇಬಲ್ ಇದೆ, ಲೋನ್ ಆಪ್ಷನ್ಸ್ ಇದೆ. ಬೇಕಿದ್ರೆ ಎಕ್ಸ್ಚೇಂಜ್ ನಲ್ಲಿ, ಲೋನ್ ನಲ್ಲಿ ಎಲ್ಲ ತರ ನಿಮ್ಗೆ ವೆಹಿಕಲ್ಸ್ ಅನುಕೂಲ ಮಾಡಿ ಕೊಡ್ತಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು Swift red colour K 51 registration ನೋಡ್ತಾ ಇರ್ಬೋದು. ಮಾಡಲ್ ಸರ್ ಇದು?
Sir, 2006.
2006, ತುಂಬಾ ಒಳ್ಳೆ condition ಅಲ್ಲಿ ಇದೆ.
ZXI plus, top end sir.
ZXI variant ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ನಾಲ್ಕು brand new tyres sir.
New brand ಅಪೋಲೋದು tyres ಇದೆ, ಹೊಸ ಟೈರ್ ಹಾಕ್ಕೊಟ್ಟಿದ್ದಾರೆ. ಏನೇನ್ ಸರ್ ಇದರಲ್ಲಿ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ ಶೋರೂಮ್ ಫಿಟೆಡ್ ಮ್ಯಾಗ್ ವೀಲ್ ಬರುತ್ತೆ. Power steering, power window,
Okay, mag wheel ಇದೆ, power steering, power windows, okay, system ಎಲ್ಲ ಇನ್ಬಿಲ್ಟ್ ಸಿಸ್ಟಮ್ ಇದೆ.
system ಎಲ್ಲ ಬರುತ್ತೆ ಸರ್.
ನೋಡ್ತಾ ಇರ್ಬೋದು. ಶೋರೂಮ್ ನಿಂದ ಏನು ಸಿಸ್ಟಮ್ ಕೊಟ್ಟಿದ್ದಾರೆ ಅದು ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, 2,65,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
2,65,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓನರ್ ಎಷ್ಟು ಸರ್ ಇದು?
ಎರಡು ಓನರ್ ಆಗೈತೆ ಸರ್.
ಥರ್ಡ್ ಓನರ್, ನೀವು ತಗೊಂಡ್ರೆ ಫೋರ್ತ್ ಓನರ್. ಇನ್ನೊಂದು ನಿಮ್ಗೆ K 53 registration i10 sir ಇದು?
ಹಾಂ ಸರ್.
i10 ಏನ್ ಮಾಡಲ್ ಸರ್ ಇದು?
ಸರ್, ಇದು 2015, single owner ಗಾಡಿ.
2000 ಮಾಡಲ್, ಸಿಂಗಲ್ ಓನರ್ ಗಾಡಿ ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ಇದರಲ್ಲಿ ನಿಮ್ಗೆ power steering, power window plus cruise control, auto mirror ನೋಡ್ತಾ ಇರ್ಬೋದು.
Auto mirror.
ಇದರಲ್ಲಿ i10 ಇದು ಆಟೋ ಆಸ್ತಾ ಇದು ನೋಡ್ತಾ ಇರ್ಬೋದು. ಗ್ರ್ಯಾಂಡ್ i10 ಇದು. ಸ್ವಲ್ಪ ನಿಮ್ಗೆ i10 ನಲ್ಲಿ ಸ್ವಲ್ಪ ದೊಡ್ಡದು ಬೇಕಂದ್ರೆ ಗ್ರ್ಯಾಂಡ್ i10 ಇದು ನೋಡ್ತಾ ಇರ್ಬೋದು. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಈಸಿ ಡ್ರೈವ್ಗೆ Automatic sir.
ಇದು ಆಟೋಮೆಟಿಕ್, ಕ್ಲಚ್ ಟೆನ್ಷನ್ ಇರಲ್ಲ, ಜಸ್ಟ್ ಒಂದು ಗೇರ್ ಹಾಕಿ ಹೋಗ್ತಾ ಇರ್ಬೇಕು ಅಷ್ಟೇ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಇದು 5,10,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
5,10,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಟೋಮೆಟಿಕ್ i10 grand ಇದು. ಓಕೆ, ನೆಕ್ಸ್ಟ್ ಇನ್ನೊಂದು ಇಯಾನ್ K 09 registration ನೋಡ್ತಾ ಇರ್ಬೋದು. ಮಾಡಲ್ ಸರ್ ಇದು?
ಸರ್, 2015.
ಇದು 2015 ಮಾಡಲ್ ನೋಡ್ತಾ ಇರ್ಬೋದು. Owner sir?
Sir, single owner ಗಾಡಿ.
ಇದು ಸಿಂಗಲ್ ಓನರ್ ಗಾಡಿ. ಫ್ಯಾಮಿಲಿಗೋಸ್ಕರ ನಾನು ನೀವು ಏನಾನ ಇಯಾನ್ ಪ್ಲಾನ್ ಮಾಡ್ತಾ ಇದ್ರೆ ಡಿಲೈಟ್ ಪ್ಲಸ್ ಇದು ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಶೋರೂಮ್ ಹಿಸ್ಟ್ರಿ ಇರುತ್ತೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಬರೀ 19,000 ರನ್ನಿಂಗ್ ಆಗೈತೆ ಅಷ್ಟೇ.
ಬರೇ 19,000 ರನ್ ಆಗಿದೆ ಗಾಡಿ. ಶೋರೂಮ್ ರೆಕಾರ್ಡೆಡ್ ಇರುತ್ತೆ, ಬೇಕಿದ್ರೆ ನೀವು ಚೆಕ್ ಮಾಡ್ಕೋಬಹುದು. ಗುಡ್ ಕಂಡೀಷನ್ ಇದೆ, ವೆಲ್ ಕ್ಲೀನ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, 3,30,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇಯಾನ್ 3,30,000 ಪ್ರೈಸ್ ಕೋಟ್ ಮಾಡಿದ್ದಾರೆ. 3,30,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓನರ್ ಸರ್ ಇದು?
Single owner sir.
Single owner, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. Mysuru vehicle. Okay, next ಇನ್ನೊಂದು K 02 registration Swift VDI model sir ಇದು?
Sir, 2008.
2008 model, ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ.
Second owner ಆಗೈತೆ.
ಗುಡ್ ಕಂಡೀಷನ್ ಅಲ್ಲಿ ಇದೆ.
ವಿತ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯಾಗ್ ವೀಲ್ ಐತೆ.
ನೋಡಿ, ಮ್ಯಾಗ್ವಿಲ್ ಎಕ್ಸ್ಟ್ರಾ ಫಿಟ್ಟಿಂಗ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು. ನಿಮ್ಗೆ ಒಂದು 50% ಟೈರ್ ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು.
ಇದರ ಇಂಟೀರಿಯರ್ ಅನ್ನು ನೋಡ್ತಾ ಇರ್ಬೋದು. ನಿಮ್ಗೆ ಫೋರ್ ಪವರ್ ವಿಂಡೋಸ್ ಬರುತ್ತೆ, plus power steering, plus system, screen system ಹಾಕಿದ್ದಾರೆ. ಪ್ಲಸ್ ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, 3,30,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ನೋಡಿ, 3,30,000 price quote ಮಾಡಿದ್ದಾರೆ. ಶಿಫ್ಟ್ ವೈಟ್ ಕಲರ್. ಓನರ್ ಎಷ್ಟು ಹೇಳಿದ್ದೀರಾ?
ಸೆಕೆಂಡ್ ಓನರ್ ಆಗೈತೆ sir.
Second ಓನರ್ ನಲ್ಲಿ ನಿಮ್ಗೆ 330 ನಲ್ಲಿ ಶಿಫ್ಟ್ ಸಿಗ್ಬಿಡ್ತದೆ. ತುಂಬಾ ಡಿಮಾಂಡೆಡ್ ವೆಹಿಕಲ್ ಇದು. ನೋಡ್ತಾ ಇರ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಇನ್ನು. ನೆಕ್ಸ್ಟ್ ಸರ್, ನೆಕ್ಸ್ಟ್ ತುಂಬಾ ರೇರ್ ಸಿಗೋದು ಮೈಕ್ರಾ ನಿಸಾನ್ದು XV K53 registration, white colour, ಅದನ್ನ ಅವೈಲೇಬಲ್ ಇದೆ. ಇದು ನೋಡ್ತಾ ಇರ್ಬೋದು. Top black and white combination ತುಂಬಾ ಒಳ್ಳೆ ಕಾಣ್ತಾ ಇದೆ ಗಾಡಿ. ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು 50% ಟೈರ್ ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಅನ್ನು ನೋಡ್ತಾ ಇರ್ಬೋದು. ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದರಲ್ಲಿ ಏನೇನು sir features?
Sir, power steering, power window, auto mirror.
Okay, auto mirror ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ವೆಲ್ ಕ್ಲೀನ್ ಇದೆ. ಓನರ್ ಸರ್ ಇದು?
ಸೆಕೆಂಡ್ ಓನರ್ ಆಗೈತೆ sir.
Second owner. Model sir?
Diesel variant.
Diesel variant. Model sir?
2012.
2012. ಏನಾನ ನೀವು ನಿಸಾನ್ದು ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ sir?
Sir, 3,40,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
3,40,000 price quote ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಇದು. 3,30,000, 3,45,000, 40,000. Next ಇನ್ನೊಂದು ಆಲ್ಟೋ.
ಮೈಸೂರು ಗಾಡಿ.
ಮೈಸೂರು ಗಾಡಿ ನೋಡ್ತಾ ಇರ್ಬೋದು. K09 Alto K10 LXI. Model sir ಇದು?
ಸರ್, 2011.
2011 ನೋಡ್ತಾ ಇರ್ಬೋದು.
ಸೆಕೆಂಡ್ ಓನರ್ ಆಗೈತೆ.
ಸೆಕೆಂಡ್ ಓನರ್ ಇದು. ಒಳ್ಳೆ ಗುಡ್ ಕಂಡೀಷನ್ ಅಲ್ಲಿ ಇದೆ. ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಏನಾನ ನೀವು ಪ್ಲಾನ್ ಮಾಡ್ತಾ ಇದ್ರೆ ಆಲ್ಟೋ K10 LXI ಅದನ್ನ ಅವೈಲೇಬಲ್ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 70,000 ಡ್ರಿವನ್ ಆಗೈತೆ.
70,000 ರನ್ ಆಗಿದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ price?
ಸರ್, 2,70,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay, 2,70,000 price quote ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Okay, next.
Alto K10 2013, single owner ಗಾಡಿ.
ಇದು 2013 model, single owner, K02 registration, Alto K10 VXI. Okay, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 70,000 ಡ್ರಿವನ್ ಆಗೈತೆ.
ಇದು 70,000 ರನ್ ಆಗಿದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು. ಒಂದು 90% ಟೈರ್ ಇದೆ. 4 to 4 ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ಓಕೆ, ಇದರಲ್ಲಿ ಏನ್ ಸರ್ ಬೇಸಿಕ್ ಪವರ್ ವಿಂಡೋ ಇದೆ ಸರ್?
ಸರ್, ಫ್ರಂಟ್ ಎರಡು ಪವರ್ ವಿಂಡೋ ಬರ್ತದೆ ನಿಮಗೆ.
ಓಕೆ, ಫ್ರಂಟ್ ಪವರ್ ವಿಂಡೋ ಇದೆ, ಎರಡು ಬ್ಯಾಕ್ ಸೈಡ್ ಬೇಸಿಕ್ ಇದೆ. ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ನಾನು ಪ್ಲಾನ್ ಮಾಡ್ತಾ ಇದ್ರೆ K10 VX ಅದನ್ನು ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಸರ್, 3,25,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಬಜೆಟ್ ನಲ್ಲಿ ನಿಮ್ಗೆ ಶಿಫ್ಟ್ ಸಿಗುತ್ತೆ, ಪ್ಲಸ್ ಅಲ್ಟೋ ಸಿಗುತ್ತೆ, ಆಲ್ಟೋ K10 ಅನ್ನ ಸಿಗುತ್ತೆ. 3 ಲ್ಯಾಕ್ಸ್ ಎಷ್ಟು ಸರ್?
3,25,000 ಹೇಳ್ತಾರೆ.
25,000. ಸ್ವಲ್ಪ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಸ್ವಲ್ಪ ಸ್ಪೆಷಲ್ ಡಿಸ್ಕೌಂಟ್ ಮಾಡ್ಕೊಡ್ತಾರಾ?
ಹಾಂ, ಮಾಡ್ಕೊಡ್ತೀವಿ ಸರ್, ಖಂಡಿತ ಮಾಡ್ಕೊಡ್ತೀವಿ.
Okay, next Kwid.
Kwid sir.
Okay, K05 registration. Model sir?
Sir, 2016, single owner.
2016, single owner. ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್?
ನಿಮ್ಗೆ ಆಚೆ ತೋರಿಸಿದ್ದು ಆಟೋಮೆಟಿಕ್, ಮ್ಯಾನುವಲ್ ಇದು.
ಓಕೆ, ಫಸ್ಟ್ ನಾವು ನೋಡಿದ್ವಿ ಅದು ಆಟೋಮೆಟಿಕ್, ಇದು ಮ್ಯಾನ್ಯುವಲ್. ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
Single owner sir.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
Sir, 69,000 driven ಆಗೈತೆ.
69,000 ರನ್ ಆಗಿದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು. ಒಂದು 50% ಟೈರ್ ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. Owner sir?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ sir price?
Sir, 3,20,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
3,20,000 price quote ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಇಯಾನ್ ಇದೆ. ಈರಾ ಪ್ಲಸ್ ಇದು. K51 registration. Model sir ಇದು?
2014 sir.
2014 model. ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 70,000 ಡ್ರಿವನ್ ಆಗೈತೆ.
70,000 ಡ್ರಿವನ್ ಆಗಿದೆ. ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದು ಫೋರ್ ಪವರ್ ವಿಂಡೋ ಇದೆ, sorry, two power window front, basic back side. Okay, ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಸರ್ 70,000 ಡ್ರಿವನ್ ಆಗೈತೆ.
70,000 ರನ್ ಆಗಿದೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್?
ಸರ್, 2,95,000 ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, 3 ಲ್ಯಾಕ್ಸ್ ಒಳಗಡೆ ಹೇಳ್ತಾ ಇದ್ದಾರೆ. 2,95,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇಯಾನ್ ಈರಾ ಸಿಗುತ್ತೆ. ಓಕೆ, ಇನ್ನೊಂದು ಡಿಲೈಟ್ ಇಯಾನ್ K 04 registration. Model sir ಇದು?
ಇದು 2012 ಸರ್.
ಇದು 2012.
ಸಿಂಗಲ್ ಓನರ್ ಗಾಡಿ ವಿತ್ Petrol LPG.
ಇದು single owner. Okay, ಇದನ್ನ ನಿಮ್ಗೆ petrol plus LPG options ಇದೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಒಂದು 70% ಟೈರ್ ಇದೆ. ಓಕೆ, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಸರ್ 85,000 ಡ್ರಿವನ್ ಆಗೈತೆ.
85,000 ರನ್ ಆಗಿದೆ. ನೀವು ಯುವಾನ್ ನಲ್ಲಿ ಏನಾನ ಪೆಟ್ರೋಲ್ ಪ್ಲಸ್ LPG ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ ವೆಸ್ಟ್ ಕಾರ್ಸ್ ನಲ್ಲಿ. ಬೇಕಿದ್ರೆ ಬನ್ನಿ, ಸ್ಯಾಂಪ್ದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಸ್ವಲ್ಪ ನಿಮ್ಗೆ ಇಷ್ಟ ಆಗಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಏನು ಪ್ರೈಸ್ ಕೋಟ್ ಮಾಡಿದ್ದಾರೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, 2,65,000 ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay, 2,65,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Okay, next 03 registration Honda City sir ಇದು?
K Honda City sir, SV.
Okay, Honda City SV Civic ನೋಡ್ತಾ ಇರ್ಬೋದು. ಮೆರೂನ್ ಕಲರ್ ಗಾಡಿ, ಗುಡ್ ಕಂಡೀಷನ್ ಅಲ್ಲಿ ಇದೆ. SV ಹೊಂಡಾದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. K 03 registration. Tyre condition ನೋಡ್ತಾ ಇರ್ಬೋದು, 70% ಟೈರ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
Single owner sir, 2014 ಮಾಡಲು.
single owner. ಬ್ಲ್ಯಾಕ್ ಮತ್ತೆ ಮೆರೂನ್ ಸೀಟ್ ಕವರ್ ಇದೆ. ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್, ಒಳ್ಳೆ ಗುಡ್ ಕಂಡೀಷನ್ ಅಲ್ಲಿ ಇದೆ. ಪ್ಲಸ್ ಇದರಲ್ಲಿ ಏನೇನು sir features?
Sir, power steering, power window, ನಿಮಗೆ ನಾಲ್ಕು ಪವರ್ ವಿಂಡೋ ಬರ್ತದೆ. Power steering, AC.
Okay, ನೋಡ್ತಾ ಇರ್ಬೋದು, ಒಂದ್ ಒಳ್ಳೆ ಸಿಸ್ಟಮ್ ಅನ್ನ ಹಾಕಿದ್ದಾರೆ ಇದಕ್ಕ ಸ್ಕ್ರೀನ್. ಓಕೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ sir?
Sir, 85,000 driven ಆಗೈತೆ.
85,000 ರನ್ ಆಗಿದೆ. ಶೋರೂಮ್ ರೆಕಾರ್ಡೆಡ್ ಇರುತ್ತೆ, ಶೋರೂಮ್ ಹಿಸ್ಟ್ರಿ ಇರುತ್ತೆ. ಬೇಕಿದ್ರೆ ನೀವು ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಓಕೆ, ಓನರ್ ಸರ್ ಇದು?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
Sir, 6,45,000 ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
6,40,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಮೆರೂನ್ ಪ್ಲಸ್ ಬ್ಲ್ಯಾಕ್, ಒಳ್ಳೆ ಗುಡ್ ಕಂಡೀಷನ್ ಅಲ್ಲಿ. ಏನಾನ ಲಕ್ಸರಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Okay, next K 53 registration Swift, grey colour. Model sir ಇದು?
Sir, 2016, single owner ಗಾಡಿ.
2016 model, single owner ಗಾಡಿ. ನೋಡ್ತಾ ಇರ್ಬೋದು, ಗ್ರೇ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ತುಂಬಾ VXI ಇದು. ಓನರ್ ಸರ್ ಇದು?
Single owner sir.
ಇದು ಸಿಂಗಲ್ ಓನರ್. ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು, 90% ಟೈರ್ ಇದೆ. ಇದರಲ್ಲಿ ಏನೇನು sir feature sir?
Sir, power steering, power window ಬರ್ತದೆ ನಿಮಗೆ. ವಿತ್ ನಿಮಗೆ ಸಿಸ್ಟಮ್ ಇದೆ.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ವೆಲ್ ಕ್ಲೀನ್ ಇದೆ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ವಿತ್ ಆಟೋ ಫೋಲ್ಡಿಂಗ್ ಐತೆ ಸರ್ ಇದರಲ್ಲಿ.
ಆಟೋ ಮಿರರ್ ಫೋಲ್ಡಿಂಗ್ ಇದೆ, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಇದು?
ಸರ್, ಇದು ಬರೀ ಜಸ್ಟ್ 32,000 ಡ್ರಿವನ್ ಆಗೈತೆ.
ಶೋರೂಮ್ ಕಂಡೀಷನ್ ಅಲ್ಲಿ ಬರೀ 32,000 ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಸರ್?
ಸರ್, 6,35,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay, 6,35,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay.
K 01 registration ಹೊಂಡಾ ಇದು ವೆನ್ಯೂ ಸರ್ ಇದು?
Sir, Venue SX.
SX. ನೋಡ್ತಾ ಇರ್ಬೋದು, top end with sun roof.
Top end with sun roof.
Sun roof ಏನಾನ ನೀವು ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಹೊಂಡಾ ಇದು ಮ್ಯಾಗ್ ವೀಲ್ ಇದೆ, ಒಳ್ಳೆ ಕಂಡೀಷನ್ ಅಲ್ಲಿ ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ 90% ಇದೆ. ಮಾಡೆಲ್ ಸರ್ ಇದು?
Sir, 2019.
2019 model, just ನಿಮ್ಗೆ ಒಂದು 4 years old vehicle SX. ನೋಡ್ತಾ ಇರ್ಬೋದು, ಟರ್ಬೋ ಓನರ್ ಸರ್ ಇದು?
ಸರ್, ಸಿಂಗಲ್ ಓನರ್ ಗಾಡಿ.
ಇದು ಸಿಂಗಲ್ ಓನರ್ ಗಾಡಿ. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ನಿಮಗೆ power steering, power window with sun roof.
Okay, mount control ಇದೆ, ನೋಡ್ತಾ ಇರ್ಬೋದು.
ನಿಮಗೆ showroom fitted mag wheel.
Good Condition ಅಲ್ಲಿ ಇದೆ, ಮ್ಯಾಗ್ ವೀಲ್ ಇದೆ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
Sir, 59,000 driven ಆಗೈತೆ.
ಬರೀ 59,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ಸಿಂಗಲ್ ಓನರ್ ಅಲ್ಲ ಇದು?
ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಸಿಕ್ಕುತ್ತೆ ನಿಮಗೆ.
ಸಿಂಗಲ್ ಓನರ್ ಅಲ್ಲ? Single owner.
single owner ಗಾಡಿ, Complete showroom history ಸಿಗುತ್ತೆ.
ಓಕೆ, ಬೇಕಿದ್ರೆ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ರೆಡ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ price?
ಸರ್, 9,75,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay, 9,75,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಹೊಂಡಾ ಇದು K 41 registration. Model sir ಇದು?
ಸರ್, ಇದು 2022 ಮಾಡಲು, ನೀವು S sir.
ಇದು ವೆನ್ಯೂ, ಹೊಂಡಾ ಇದು Venue. Model sir?
Mid variant.
Okay, model sir ಇದು?
2022 sir.
2022 model, just 2 years old vehicle. ನೋಡ್ತಾ ಇರ್ಬೋದು. ವೆನ್ಯೂ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಗ್ರೇ ಕಲರ್ ಏನಾನ ಮಾಡ್ತಾ ಇದ್ರೆ, ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. ಇದರಲ್ಲಿ ಏನೇನು sir features?
Sir, power window, power steering.
Okay, power steering system ಇದೆ, ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ, ವೆಲ್ ಕ್ಲೀನ್ ಇದೆ, ಲೆದರ್ ಸೀಟ್ ಇದೆ.
ಜಸ್ಟ್ 18,000 driven ಆಗೈತೆ.
ಓಕೆ, ಬರೀ 80,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, 80% ಟೈರ್ ಇದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ price?
Sir, 9,40,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay, 9,40,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು
ಟ್ರೈಬರು ಸರ್, ಟಾಪ್ ಎಂಡ್ ಗಾಡಿ.
ಟ್ರೈಬರ್. ಓಕೆ, ಟಾಪ್ ಎಂಡ್. ಏನ್ ಮಾಡೆಲ್ ಸರ್ ಇದು?
ಸರ್, ಇದು 23 ಮಾಡಲು.
2023 model, good condition ಅಲ್ಲಿ ಇದೆ. ರೆನಾಲ್ಡೋ ಟ್ರೈಬರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. 7 ಸೀಟರ್ದು ಏನಾನ ರೆನಾಲ್ಡೋ ನೋಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ಒಂದು 80% ಟೈರ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ನಿಮ್ಗೆ power steering, power window plus mount control plus system good condition ಅಲ್ಲಿ ಇದೆ. ಪ್ಲಸ್ ಲೆದರ್ ಸೀಟ್ ಕವರ್ ಇದೆ, red and black. Blue colour ಏನಾನ 7 ಸೀಟರ್ದು ನೋಡ್ತಾ ಇದ್ರೆ ರೆನಾಲ್ಡ್ನಲ್ಲಿ ಅದನ್ನು ಅವೈಲೇಬಲ್ ಇದೆ. ಓನರ್ ಸರ್ ಇದು?
ಸರ್, ಸಿಂಗಲ್ ಓನರ್ ಗಾಡಿ.
ಇದು ಸಿಂಗಲ್ ಓನರ್ ಗಾಡಿ, ಬರೇ 34,000 ರನ್ ಆಗಿದೆ, ತುಂಬಾ ಲೋ ರನ್ ಆಗಿದೆ, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
34,000 ಡ್ರಿವನ್ ಆಗೈತೆ.
ಏನ್ ಹೇಳ್ತಾ ಇದ್ದೀರಾ price?
ಸರ್, 7,85,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
7,85,000 price quote ಮಾಡಿದ್ದಾರೆ. 7,85,000 ಅಲ್ಲ? Okay, 7,85,000 price quote ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಗೆ ಯಾವ್ದಾನ ಇಷ್ಟ ಆಗಿದ್ರೆ SUV ನಲ್ಲಿ ಪ್ಲಸ್ 7 ಸೀಟರ್ನಲ್ಲಿ ಏನಾನ ಇಷ್ಟ ಆಗಿದ್ರೆ ಇಷ್ಟು ಕಾರ್ಸ್ ಇದೆ. ಇದು ತುಂಬಾ ದೊಡ್ಡದು ವಿಡಿಯೋ ಆಗುತ್ತೆ, ಅದಕ್ಕೆ ನಾವು ಯಾವ್ದು ಶಾರ್ಟ್ ಅಂಡ್ ಸ್ವೀಟ್ ಅನ್ನ ಮಾಡ್ತಾ ಇದ್ದೀವಿ. ಏನಾನ ಇಷ್ಟ ಆಗಿದ್ರೆ ಶೋರೂಮ್ಗೆ ಬನ್ನಿ, ನಿಮ್ಗೆ ಬಜೆಟ್ನಲ್ಲಿ ಯಾವ ಬಜೆಟ್ದು ಏನ್ ಮಾಡಲ್ದು ಎಲ್ಲ ಸಿಗುತ್ತೆ ವೆಹಿಕಲ್ಸ್, ಪ್ಲಸ್ ಲೋನ್ ಆಪ್ಷನ್ಸ್ ಅನ್ನ ಇದೆ. ನೆಕ್ಸ್ಟ್ ಇನ್ನೊಂದು red colour K 01 registration. ಯಾವುದು ಸರ್ ಇದು?
ಸರ್, ಇದು Creta E plus.
Hyundai Creta, ತುಂಬಾ ಡಿಮ್ಯಾಂಡೆಡ್ ವೆಹಿಕಲ್. ನಿಮ್ಗೆ ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. Leather seat cover, brown colour, brown ಒಳ್ಳೆ ಕಂಡೀಷನ್ ಅಲ್ಲಿ ಕಾಣ್ತಾ ಇದೆ ಗಾಡಿ, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ನೋಡ್ತಾ ಇರ್ಬೋದು, ಔಟ್ಲುಕ್ ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, 70% ಟೈರ್ ಇದೆ ಗುಡ್ಸ್ದು. ಓಕೆ, ಇದರಲ್ಲಿ ಏನೇನು sir features?
Sir, ಇದು ನಿಮಗೆ power steering, power window ನಿಮಗೆ ಆಮೇಲೆ.
Power steering, power window, mount control ನೋಡ್ತಾ ಇರ್ಬೋದು, ಸಿಸ್ಟಮ್ ಇದೆ, ಇನ್ ಬಿಲ್ಡ್, ಸೀಟ್ ಕವರ್ ಹೊಸದು ಹಾಕಿದ್ದಾರೆ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 60,000 ಡ್ರಿವನ್ ಆಗೈತೆ.
60,000 ರನ್ ಆಗಿದೆ, ಶೋರೂಮ್ ರೆಕಾರ್ಡೆಡ್ ಇರುತ್ತೆ.
2017 ಮಾಡಲು.
2017 model, owner sir ಸಿಂಗಲ್ ಓನರ್ ಗಾಡಿ.
Single owner ಗಾಡಿ.
ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ price?
ಸರ್, 10,25,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
10,25,000 price quote ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು K 09 registration.
Hyundai Venue sir ಇದು?
ಕ್ರೆಟಾ ಸರ್ ಇದು.
ಇದು ಕ್ರೇಟಾ, ಹೊಸ ಮಾಡೆಲ್. ಏನ್ ಮಾಡೆಲ್ ಸರ್ ಇದು?
ಸರ್, ಕ್ರೆಟಾ EX ಇದು.
EX, okay.
2021 ಮಾಡಲು.
ಇದು 21 ಮಾಡೆಲ್ ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 53,000 ಡ್ರಿವನ್ ಆಗೈತೆ.
53,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ಇದರಲ್ಲಿ ನಿಮ್ಗೆ ಏನೇನು sir features?
Sir, power steering, power window. ನಿಮಗೆ ಒಳಗಡೆ ಬಂದು ಸೀಟ್ ಕವರ್ ಎಲ್ಲ ಅವ್ರು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿಸ್ಕೊಂಡಿರೋದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದಾರೆ. ಬ್ಲ್ಯಾಕ್ ಮತ್ತೆ ಕ್ರೀಮ್ ಗುಡ್ ಕಂಡೀಷನ್ ಅಲ್ಲಿ ಇದೆ. ವೈಟ್ ಕಲರ್ ಕ್ರೇಟಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ನೋಡ್ತಾ ಇರ್ಬೋದು. ನಿಮ್ಗೆ ಲೈಟಿಂಗ್ಸ್ ಗೀಟಿಂಗ್ಸ್ ನಲ್ಲಿ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಪ್ಲಸ್
ಈ ವೇರಿಯಂಟ್ ಅಲ್ಲಿ ನಿಮಗೆ ಮ್ಯಾಗ್ ವೀಲ್ ಎಲ್ಲ ಬರಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮ್ಯಾಗ್ ವೀಲ್ ಎಲ್ಲ ಹಾಕ್ಸಿದ್ದಾರೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ನಲ್ಲಿ ಮ್ಯಾಕ್ ಅನ್ನ ಹಾಕಿದ್ದಾರೆ. ಎಲ್ಲ ಏನಿಲ್ಲ, ನೀವು ಜಸ್ಟ್ ತಗೊಳ್ಳೋದು, ಡ್ರೈವ್ ಮಾಡೋದು. ಲಕ್ಸರಿ ಕಾರ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, 11,90,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 90,000.
11,90,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 53,000 ಡ್ರಿವನ್ ಆಗೈತೆ.
ಬರೀ 53,000 ರನ್ ಆಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು Innova
Innova Crysta sir.
Crysta.
Crysta.
Okay, next K09 registration, maroon colour ನೋಡ್ತಾ ಇರ್ಬೋದು. ಎಷ್ಟು, ಯಾವ ಮಾಡೆಲ್ ಸರ್ ಇದು?
Sir, 2016.
ಇದು 2016 model. Okay.
Second owner, Mysuru ಗಾಡಿ.
ಸೆಕೆಂಡ್ ಓನರ್, ಮೈಸೂರು ಗಾಡಿ. ಎಷ್ಟು ರನ್ ಆಗಿದೆ?
ಸರ್, ಇದು 81,000 ಡ್ರಿವನ್ ಆಗೈತೆ.
81,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓನರ್ ಸರ್ ಇದು?
ಸರ್, ಸೆಕೆಂಡ್ ಓನರ್ ಆಗೈತೆ.
ಇದು ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ?
ಸರ್, 18.5 ಲಕ್ಷ ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay, 18,50,000 price quote ಮಾಡಿದ್ದಾರೆ. ಇನ್ನೋವಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸೆವೆನ್ ಸೀಟರ್ದು ಅದನ್ನ ಅವೈಲೇಬಲ್ ಇದೆ, ಕ್ರಿಸ್ಟಾ. ಓಕೆ, ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, 18,50,000.
ಓಕೆ, 18,50,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಲೋನ್ ಇದಕ್ಕೆ?
ಸರ್, 70% ಬ್ಯಾಂಕ್ ಲೋನ್ ಆಗುತ್ತೆ ನಿಮಗೆ.
ಓಕೆ, 70% ಲೋನ್ ಆಗುತ್ತೆ. ಓಕೆ, ಒಂದು 3 to 4 lakhs ತಗೊಂಡ್ ಬಂದ್ರೆ ಕ್ರಿಸ್ಟಾ ತಗೊಂಡು ಹೋಗ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು ಮಹೇಂದ್ರದು XUV
500 W10.
W10 500 ನೋಡ್ತಾ ಇರ್ಬೋದು. ಓಕೆ, ಮಾಡಲ್ ಸರ್ ಇದು?
ಸರ್, ಇದು 2016.
ಇದು 2016 model, ಸಿಂಗಲ್ ಓನರ್ ಗಾಡಿ ನೋಡ್ತಾ ಇರ್ಬೋದು.
single owner ಗಾಡಿ.
ಗುಡ್ ಕಂಡೀಷನ್ ಅಲ್ಲಿ ಇದೆ. XUV 500 W10. Okay.
W10 top end with sun roof.
With sun roof ಇದೆ ಇದಕ್ಕೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, 80 to 90% tyre ಇದೆ. ಓಕೆ, ಸನ್ ರೂಫ್ ಆಪ್ಷನ್ ಇದೆ. ಓಕೆ, ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದು ನಿಮಗೆ power steering, power window with sun roof ಬರ್ತದೆ.
Okay, ಸನ್ ರೂಫ್ ಅನ್ನ ಇದೆ.
ಶೋರೂಮ್ ಫಿಟೆಡ್ ಮ್ಯಾಗ್ ವೀಲ್ ಬರುತ್ತೆ.
ಮ್ಯಾಗ್ವಿಲ್ ಶೋರೂಮ್ ಫಿಟೆಡ್. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಸರ್, 13,50,000 ಹೇಳ್ತಾವ್ರೆ.
ಓಕೆ, ಸ್ವಲ್ಪ ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಏನಾನ XUV Mahindra ಅದು ಪ್ಲಾನ್ ಮಾಡ್ತಾ ಇದ್ರೆ ಸೆವೆನ್ ಸೀಟರ್ ಅದನ್ನ ಅವೈಲೇಬಲ್ ಇದೆ.
7 ಸೀಟರ್.
ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಸರ್, 13,50,000.
13,50,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು Innova K05 registration, model sir ಇದು?
ಸರ್, 2015.
ಇದು 2015 model, white colour ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಇದೆ ಗಾಡಿ. ಇನ್ನೋವಾ ತುಂಬಾ ಡಿಮಾಂಡೆಡ್ ವೆಹಿಕಲ್. ಇದನ್ನ ಎಷ್ಟು ರನ್ ಆಗಿದೆ ಸರ್?
Sir, 83,000 driven ಆಗೈತೆ.
83,000 ರನ್ ಆಗಿದೆ. ಶೋರೂಮ್ ರೆಕಾರ್ಡೆಡ್ ಇರುತ್ತೆ. ಬೇಕಿದ್ರೆ ನೀವು ಶೋರೂಮ್ ಹೋಗಿ ಟೊಯೋಟಾ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಓನರ್ ಸರ್ ಇದು?
ಸರ್, ಸಿಂಗಲ್ ಓನರ್ ಗಾಡಿ.
ಇದು ಸಿಂಗಲ್ ಓನರ್ ಗಾಡಿ. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, 13,50,000 ಹೇಳ್ತಾವ್ರೆ ಇದುವೆ.
ಇದು 13,50,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Okay, next K01 registration. ಇದು ನಿಮ್ಗೆ ತುಂಬಾ ಡಿಮಾಂಡೆಡ್ ವೆಹಿಕಲ್, ಹೈ ಡಿಮಾಂಡೆಡ್, ತುಂಬಾ ರೇಟ್ ಸಿಗೋದು. ಎರ್ಟಿಗಾ ಸರ್ ಇದು?
Ertiga top end sir.
ಇದು Ertiga top end. Model sir?
Sir, 2014.
2014 ZDI. Okay, Owner sir?
Sir, single owner.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ನಿಮ್ಗೆ ಫೀಚರ್ಸ್ ಏನೇನು ಬರುತ್ತೆ sir?
Sir, power window, power steering.
Okay, system.
With showroom fitted mag wheel.
Okay, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲೇ ಇದೆ. ಪ್ಲಸ್ ನಿಮ್ಗೆ ಎಕ್ಸ್ಟ್ರಾ ಕ್ಯಾರಿ ಲಗೇಜ್ ಗಿಗೇಜ್ಗೆನ ಅವೈಲೇಬಲ್ ಇದೆ. ಅದನ್ನ ಏನ್ ಹೇಳ್ತಾ ಇದ್ದೀರಾ ಇದು ಪ್ರೈಸ್?
ಸರ್, 7,60,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
7,60,000 price quote ಮಾಡಿದ್ದಾರೆ. ಇಟಿಕಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. West Cars, near Ashokapuram, MIT college, HD Kote Road. Okay, next K 51 registration. ಏನ್ ಮಾಡೆಲ್ ಸರ್, ಏನ್ ವೆಹಿಕಲ್ ಇದು?
Sir, Nissan Terrano.
Nissan.
85 PS. ಒಳ್ಳೆ ಮೈಲೇಜ್ ಗಾಡಿ ನಿಮಗೆ.
ತುಂಬಾ
2014.
ಓಕೆ, 2014 ಮಾಡಲ್, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ನಿಸಾನ್ದು ಟೆರೆನೋ. ಓಕೆ, ಎಷ್ಟು ರನ್ ಆಗಿದೆ sir?
Sir, 88,000 driven ಆಗೈತೆ.
ಓಕೆ, 88,000 ರನ್ ಆಗಿದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, ಒಂದು 70 to 80% tyre ಇದೆ. ಓನರ್ ಸರ್ ಇದು?
ಸರ್, ಸಿಂಗಲ್ ಓನರ್ ಗಾಡಿ.
ಇದು ಸಿಂಗಲ್ ಓನರ್ ಗಾಡಿ. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ?
ಸರ್, 5,25,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
5 ಲಕ್ಷ 25,000 ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
25,000 ಹೇಳ್ತಾವ್ರೆ.
Okay, next K 51 registration. ಇದು Duster, maroon colour, red and maroon ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಮಾಡಲ್ ಸರ್ ಇದು?
ಸರ್, ಇದು 2014.
ಇದು 2014 ಮಾಡಲ್ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಸೀಟ್ ಕವರ್ ಅನ್ನ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್, ವೆಲ್ ಕ್ಲೀನ್ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ರನ್ ಆಗಿದೆ ಸರ್?
ಸರ್, ಇದು 1,01,000 ರನ್ನಿಂಗ್ ಆಗಿದೆ.
1,01,000 ರನ್ ಆಗಿದೆ. DCI variant ನೋಡ್ತಾ ಇರ್ಬೋದು. ಓಕೆ, ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ ಮ್ಯಾಗ್ವಿಲ್ಲು. ಸೊ ನಿಮಗೆ ಶೋರೂಮ್ ಫಿಟೆಡ್ ಮ್ಯಾಗ್ವಿಲ್ ಸಿಗುತ್ತೆ, power steering, power window.
Okay, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
ಸರ್, ಸೆಕೆಂಡ್ ಓನರ್ ಆಗೈತೆ.
ಇದು ಸೆಕೆಂಡ್ ಓನರ್. ಏನ್ ಹೇಳ್ತಾ ಇದ್ದೀರಾ?
ಸರ್, 5,65,000 ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
5,65,000 ಪ್ರೈಸ್ ಕೋಟ್ ಮಾಡಿದ್ದಾರೆ. 5,65,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ.